ನಮಗೆ ನಮ್ಗೆ ಇದಾಗ್ತಾನೆ ಫ್ರೆಂಡ್ಸ್ ಈಗ ನಿಮ್ಮ ಬಿಸಿ ಶೆಡ್ಯೂಲ್ ಜೊತೆಗೆ ಸಂಡೆ ಅದೇ ಬೇರೆ ಬೇರೆ ಕೆಲಸದಲ್ಲಿ ಇರ್ಬೇಕಲ್ವಾ ಅಂತ ಮಾತು ಹೇಳ್ತೀರಾ ಆದ್ರೆ ನಡುವೆನೂ ಕೂಡ ಒಂದು ಸಾಲ ಪ್ರೇಮ್ ಕಟ್ಟಿರ್ತೀವಿ ನೋಡುವಾಗ ಕ್ಯಾಮ್ರಾ ನೋಡ್ಬೇಕು ಅವ್ನ್ ಕೇಳಿರ್ ಅವ್ನ್ ಹೇಳ್ತೀನಿ ಓಕೆ ಒಂದು ಒಳ್ಳೆ ಸಿನಿಮಾ ನೋಡೋದಾಯ್ತು ನನ್ಗೆ ಅಂದ್ರೆ ಬಿಸಿ ಸೆರೋದ್ಕಿಂತ ಸಮಯ ಸ್ವಲ್ಪ ಒಡಗಿ ಬಳಿ ಕಡಿ ಅಂದ ಇದರಲ್ಲಿ ಒಳ್ಳೆ ಲವ್ ಸ್ಟೋರಿ ಮಾಡಿದ್ದಾರೆ ಸುನಿಯವರು ಮೊದಿಂದನೂ ನಾನು ಬೇಸಿಕಲಿ ಸುನಿ ಫ್ಯಾನ್ ಯಾಕಂದರೆ ಸಿಂಪಲ್ ಆಗಿ ಒಂದು ಕಥೆನ ಯಾವ ಮಟ್ಟಕ್ಕೆ ಅದನ್ನ ಪ್ರೆಸೆಂಟ್ ಮಾಡಬೇಕು ಆಡಿಯನ್ಸ್ಗಿಂತ ಚೆನ್ನಾಗೆ ಸುನಿ ಅವರು ಆಮೇಲೆ ತಿರ್ಗಿ ಅದೊಂದು ಒಂದು ಪ್ಲ್ಯಾನ್ ಇರ್ತದೆ ಬೇಸಿಕಲಿ ನಾನು ಒಂದು ಫ್ಯಾನ್ ಯಾಕಂದ್ರೆ ಅಲ್ಲ ಸಿಂಪಲ್ ಸುನಿ ಅಂತ ತಕ್ಷಣ ಸಿಂಪಲ್ ಆಗಿ ಅದೆಷ್ಟು ಚೆನ್ನಾಗೆ ಸಿನಿಮಾ ಮಾಡಿದ್ದಾರೆ ಅದೇ ನಿಜವಾಗ್ಲೂ ಖುಷಿ ಆಯಿತು ತುಂಬ ಚೆನ್ನಾಗಿ ಮಾಡಿದ್ದಾರೆ ನನ್ನ ಸಿನಿಮಾ ಎಕ್ಸ್ಕ್ಯೂಸ್ ಎಕ್ಸ್ಕ್ಯೂಸ್ಮಿ ಏನ್ ಇದ್ದಿತ್ತು ಸೊ ಅದು ನಂಗೆ ರೀ ಆಯ್ತು ನಂಗೆ ಸಿನಿಮಾ ನೋಡಿರೋಸ್ ಅಂದ್ರೆ ನನ್ಗೆ ಏಜ್ ಆಯ್ತು ಅಂತ ಹೇಳ್ತೀನಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅದು ಮ್ಯೂಸಿಕ್ ಅಂತ ವೀರ್ ಸಮಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಸಾಹಿತ್ಯ ತುಂಬಾ ಚೆನ್ನಾಗಿದೆ ಸೊ ಚೆನ್ನಾಗಿದ್ವಿ ನೈಸ್ ಹೇಳಿ ಬ್ರೇಕ್ ಅಂಡ್ ವಿನು ಬಗ್ಗೆ ಅಂದ್ರೆ ನಾನು ಜಾಸ್ತಿ ಸಿನಿಮಾ ಯಾವುದು ನೋಡಿರಲಿಲ್ಲ ವಿನಯ್ ಅವರು ಇದೇ ಫಸ್ಟು ಈ ಥರ ಒಂದು ಸಿನಿಮಾ ಆಮೇಲೆ ಈ ಥರ ಆ್ಯಕ್ಟ್ ಮಾಡ್ತಿರೋದು ಅವರು ತುಂಬ ಚೆನ್ನಾಗಿ ಅದ್ ಆಕ್ಟ್ ಆ್ಯಕ್ಟ್ ಮಾಡಿದ್ದಾರೆ ಚೆನ್ನಾಗಿ ಕಾಣ್ತಾರೆ ದಾಡಿಗಳಿಗೆ ಉಟ್ಕೊಂಡು ಒಳ್ಳೆ ಅದು ಥರ ಸಚ್ಚಲಾಗಿ ಆ್ಯಕ್ಟ್ ಮಾಡಿದ್ದಾರೆ ಅದೇ ಇಲ್ಲಿ ನೋಡ್ತಾರೆ ನೋಡ್ತಾನೆ ಇರಬೇಕು ಅನಿಸುತ್ತೆ ವಿನಯ್ ರಾಜತ್ಮೂರ್ ಅವ್ರನ್ನ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಕೆಲವು ಸಂದರ್ಭದಲ್ಲಿ ಕೆಲವರು ವಾಕ್ ಮಾಡ್ಬೇಕಾರೆ ಕೆಲವು ಡೈಲಾಗ್ ಹೇಳ್ಬೇಕು ಅಪ್ಪ ಅವ್ರ ಜ್ಞಾಪಕ ಬರ್ತಾರೆ ಅವ್ರು ವಾಕ್ ಮಾಡ್ಬೇಕಾದ್ರೆ ಕೆಲವು ಬ್ಯಾಕ್ ಅಲ್ಲಿ ಸುನಿಯವರು ಬ್ಯಾಕ್ ಸೈಡ್ ಇದ್ದಾಗ ಅಪ್ಪ ಅವ್ರು ಹಂಗೆ ನೆಟ್ಟಿದ್ದಾರೆ ಸೊ ಆ ಥರ ಜ್ಞಾಪ್ ಅವರು ನಿಜವಾಗ್ಲು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ವಿನಯೋರು ಅಂಡ್ ಒಟ್ಟಾರೆ ಸಿನಿಮಾ ಇಸ್ ಬ್ಯೂಟಿಫುಲ್ ಅಂಡ್ ಫ್ಯಾಮಿಲಿ ನೋಡುವಂತ ಸಿನಿಮಾ ಯಾಕೆ ಲವರ್ಸ್ಗಳು ಬಿಡಿ ಲವರ್ಸ್ ಗಳಿಗೆ ಸುನಿಲ್ ಚೆನ್ನಾಗಿ ಎಲ್ಲಾ ಸಿನಿಮಾಗಳು ಮಾಡ್ತಾರೆ ಫ್ಯಾಮಿಲಿ ಮಕ್ಕಳ ತುರ್ತು ಸಿನಿಮಾ ನೋಡಬಹುದು ಅಂತ ಒಂದು ಸಿನಿಮಾ ಮಾಡಿದ್ದಾರೆ ಥ್ಯಾಂಕ್ಸ್ ಮಗ ಒಳ್ಳೆ ಸಿನಿಮಾ ಮಾಡಿದ ಒಳ್ಳೆ ಸಿನಿಮಾ ತೋರಿಸಿದ್ಯಾರ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನೋಡ್ಲೇಬೇಕನ್ನೋ ಕಾರಣ ಏನಂದ್ರೆ ಈ ಮೂವಿ ಕತೆ ನಾನು ಸ್ಕ್ರೀನ್ ಪ್ಲೇ ಬಂದಾಗ ಕೆಲವೊಂದು ಪಾಯಿಂಟ್ ಆಫ್ ಟೆಕ್ ಆದಾಗ ನನ್ನೊಂದ್ಸಲ ಎಕ್ಸ್ಕ್ಯೂಸ್ ಸರ್ ಈಗ ಅವತ್ತಿನ ಸನ್ಮಾ ಟೈಮಲ್ಲಿ ಆ ಸಿನಿಮಾಗಳನ್ನ ಮತ್ತೆ ಜನರಿಗೆ ತಂದು ನಿಟ್ಟಿನಲ್ಲಿ ಮತ್ತೆ ಒಳ್ಳೆ ಅಭಿಪ್ರಾಯ ಬಂದರೂ ಕೂಡ ಗೆಲ್ಲಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಎಂಥ ಚಾಲೆಂಜ್ ಇತ್ತು ಸರ್ ಈಗಿನ ಸಂದರ್ಭಕ್ಕೆ ಹೆಂಗೆ ಚಾಲೆಂಜ್ ಇತ್ತು ಅಲ್ಲ ಅವಾಗ ಏನು ಹೌದು ಅವಾಗ ನೀವು ಇರಲಿಲ್ಲ ನಮ್ಗೆ ಸಪೋರ್ಟ್ಗೆ ಯಾಕಂದ್ರೆ ತಲ್ಪ್ಸೋರ್ ನೀವು ತಲುಪಬೇಕಾಗಿತ್ತಲ್ಲ ಪ್ರತಿಯೊಬ್ಬ ವೀಕ್ಷಕರು ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ತಲ್ಪ್ಸೋರ್ ನೀವುಗಳಿದ್ರಿ ಸೊ ಅವಾಗ ಯಾರು ಇರಲಿಲ್ಲ ಇದ್ರೆ ಕೆಲವೇ ಕೆಲವು ಇದು ಅಂದ್ರೆ ಈ ತರ ಮೀಡಿಯಾ ಇಭೀಕರಣ ಇರಲಿಲ್ಲ ನಮ್ಗೆ ನಮ್ಗೆ ಆ ಥರ ಸೊ ಅವೆಲ್ಲ ಪೇಪರ್ ನಿಮಗೆ ಗೊತ್ತೇ ಇದೆ ಎಲ್ಲ ನಾಲ್ಕು ಸ್ನೇಹಿತರು ಒಳ್ಳೆ ಇದು ಬೆಂತ್ ತಟ್ಟೋ ಸ್ನೇಹಿತರಿದ್ರು ಎಲ್ಲ ಪತ್ರಕರ್ತರು ನಮ್ಗೆ ಸೊ ಅಷ್ಟು ಬಿಟ್ರೆ ಸ್ಟ್ರಗಲ್ ಅಂತೇನಿಲ್ಲ ಎಲ್ಲ ಸಿನಿಮಾ ರಿಲೀಸ್ ಆದಾಗ ಚೆನ್ನಾಗಿತ್ತು ಅಂದ ತಕ್ಷಣ ಆಟೋಮೆಟಿಕಾಗಿ ಜನ ಬಂದು ಥಿಯೇಟರ್ಗೆ ಸಿನಿಮಾ ನೋಡೋರು ನಾವೇನು ಭಜನೆ ಮಾಡೋ ಅವಶ್ಯಕತೆ ಇರಲಿಲ್ಲ ಸೊ ಇವಾಗ ಏನಾಗಿದೆ ಅಟ್ಲೀಸ್ಟ್ ನಾವು ಹೇಳ್ತೀವಿ ನಿಮ್ಮ ಮುಖಾಂತರ ಒಳ್ಳೆ ಸಿನಿಮಾ ಒಳ್ಳೆ ಒಳ್ಳೆ ಚಿತ್ರ ಮಾಡಿದ್ದಾರೆ ದಯವಿಟ್ಟು ಬಂದೆಲ್ಲ ನೋಡಿ ಪ್ಲೀಸ್ ಅರಸಿ ಅರಸಿ ಅಂತ ಕೇಳ್ತೀವಿ ಸೊ ಅಷ್ಟೇ ಪರ್ಟಿಕ್ಯುಲರ್ ಆಗಿದೆ ಮನೆ ತುಂಬಾ ಆಚಾರ ಹೇಳಿದೆ ನಾನು ನನ್ನ ಮೊದಲಾಗಿ ಹೇಳ್ಬೇಕಂದ್ರೆ ವಿನಯ್ ನಂಗೆ ತುಂಬಾ ಕ್ಲೋಸ್ ಫ್ರೆಂಡ್ ಬೇಸಿಕಲಿ ಯಾಕಂದ್ರೆ ನಾನು ಅವರಿಗೆ ಸಿನಿಮಾ ಮಾಡಬೇಕಾಗಿತ್ತು ಸೊ ಕೆಲವು ಕಾರಣಾಂತರ ಏನೋ ಗೊತ್ತಿಲ್ಲ ನನಗೆ ಇದೇನೋ ಆಗಲಿಲ್ಲ ಸೊ ಆ ಟೈಮಲ್ಲಿ ನಾನು ಖಂಡಿತವಾಗ್ಲೇ ನೆಕ್ಸ್ಟ್ ಫ್ಯೂಚರ್ ವಿನಯ್ ವಿನಯವ್ರಿಗೆ ಜೊತೆ ಕೆಲಸ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಯಾಕಂದ್ರೆ ಈ ಜಡ್ಜ್ ನಾನು ಸರಿ ಅವ್ರು ಅದೇ ಮಾತಾಡ್ತೀನಿ ವಿಂಟ್ರೋಲಲ್ಲಿ ಅವ್ರು ಎಷ್ಟು ಆಗಿ ನಾವು ಮನೆಗೆ ಹೋದ್ರೆ ಎಷ್ಟು ಪ್ರೀತಿಯಿಂದ ಎಷ್ಟು ಹಂಬಲ್ಲಾಗಿ ಆಗಿ ಅಪ್ಪವರು ಎಲ್ಲ ಮಾತಾಡ್ತಾರೆ ನನ್ನ ಆ ತರ ಮಾತಾಡ್ಸ್ತಾರೆ ಅವರು ತುಂಬಾ ಹಂಬಲ್ ಹುಡುಗ ಆಮೇಲೆ ತುಂಬಾ ಡೌಟ್ ಹೊತ್ತು ಹುಡುಗ ಆ ದೊಡ್ಡ ಮನೆಯಲ್ಲಿ ಮೊಮ್ಮಗ ಅಂತ ಅನ್ಸೋದೇ ಇಲ್ಲ ಅಷ್ಟು ಸಿಂಪಲ್ ಹುಡ್ಗ ಅದು ಸಿಂಪಲ್ ಸಿನಿಮರ್ ಸರ್ಕೊಂಡು ಒಳ್ಳೆ ಸಿನಿಮಾ ಕೈ ಹಾಕಿ ಒಳ್ಳೆ ಸಿನಿಮಾ ಹಿಟ್ ಮಾಡಿದಾರೆ ಸೊ ನೆಕ್ಸ್ಟ್ ಟೈಮ್ ನನಗೂ ಏನಾದ್ರೂ ಖಂಡಿತವಾಗ್ಲು ಒಂದು ಒಳ್ಳೆ ಥಾಟ್ ಬಂದ್ರೆ ಅವರೊಟ್ಟು ಕೆಲಸ ಮಾಡೋ ಅದು ಸಿಗ್ಲಿ ಅಂದ್ರೆ ಈಗ ಅವಾಗ ಈಗ ಚೇಂಜ್ ಇಲ್ಲ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ ಇವಾಗ ಅಂತಂದ್ರೆ ಅವಾಗ ಸ್ವಲ್ಪ ನಾನು ಆಕ್ಷನ್ ಆಗಿ ಹೋಗಿದ್ದೆ ಇವಾಗ ನೋಡಿದ್ರೆ ಒಳ್ಳೆ ಲವರ್ ಪಾಯಕ್ ತೋರಿಸಿದೆ ಸುನಿ ಅವರು ತುಂಬಾ ಒಂದು ಮನೆ ಅಂದ್ರೆ ಅಕ್ಕಪಕ್ಕದ ಮನೆ ಹುಡುಗ ರಸ್ತೆಲಿ ಹೋಗ್ಬೇಕಾದ್ರೆ ಯಾರೋ ಒಂದು ನಾಲ್ಕೈದು ಜನ ಹುಡುಗರು ಈ ತರ ಅಂದ್ರೆ ತುಂಬಾ ರಿಯಲಿಸ್ಟಿಕ್ ಆಗಿ ಈ ಸಿನಿಮಾ ನೋಡಿದಾಗ ಡೈಲಿ ರುಟೀನ್ ಲೈಫಲ್ಲಿ ಈ ತರ ಕ್ಯಾರೆಕ್ಟರ್ ಗಳು ಸುಮಾರಿವೆ ನಾವು ಅಬ್ಸರ್ವ್ ಮಾಡಿದ್ರೆ ನನ್ನ ಸುತ್ತಮುತ್ತ ನನ್ನ ಹುಡುಗ ನನ್ನ ಟೀಮ್ ಇದೆ ಒಂದು ಹತ್ತಿರ ಮೂವತ್ತ್ ಜನ ಟೀಮ್ ಇದೆ ಆ ಹುಡುಗರದೇ ಒಂದೊಂದು ಚರಿತ್ರೆ ಕೇಳಿದ್ರೆ ಈ ತರ ದಿನನಿತ್ಯ ನಡೀತಾನೆ ಇರ್ತವೆ ನಾನೇ ರೇಗಿಸ್ತಾ ಇರ್ತೀನಿ ನಮ್ಮ ಹುಡುಗನೆಲ್ಲ ಸೊ ಆ ಒಂದು ರಿಯಲಿಸ್ಟಿಕ್ ಸಿನಿಮಾ ಮಾಡಿದ್ದಾರೆ ಅಂಡ್ ತುಂಬಾ ಎಲ್ಲೋ ನಾರ್ಮಲ್ ವ್ಯಕ್ತಿ ಒಬ್ಬ ಒಬ್ಬ ಬಿಸ್ನೆಸ್ ಮ್ಯಾನ್ ಒಂದು ಹುಡುಗ ಆಗಲಿ ಒಂದು ಕಾಲೇಜ್ ಬಾಯ್ ಆಗಿ ಈ ಥರ ಈ ತರ ನಾರ್ಮಲ್ ತುಂಬಾ ಇಷ್ಟ ಆಗ್ತಾನೆ ದಾಡಿ ಬಿಟ್ಕೊಂಡು ಸ್ಟೈಲು ಮತ್ತೆ ಸಟ್ಲಾಗಿ ಆಕ್ಟ್ ಮಾಡಿ ಯಾರು ಎಲ್ಲೋ ಒಂದು ಕಡೆ ತುಂಬಾ ವೈವಿಕರಣ ಮಾಡಿಸಿಲ್ಲ ಸುಮ್ಮಿಯವರು ತುಂಬಾ ಇಷ್ಟ ಆಗ್ತಾರೆ ದಿನವರು ಏನ್ ನಡೀತಾ ಇದೆ ಹೇಳ್ತೀನಿ ಸೊ ಒಂದು ನಮ್ಮ ಸರಿ ಸಿನಿಮಾ ಖಂಡಿತವಾಗ್ಲು ನಂದು ಇದ್ದೇ ಇದೆ ಹೇಳ್ತೀನಿ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಸಂಡೆ ಬೈ ಸಂಗೀತಕ್ಕೂ ಮತ್ತೆ ನಿಮ್ಮ ಸಿನಿಮಾಗಳಿಗೂ ತುಂಬಾ ಕನೆಕ್ಟಿವಿಟಿ ಇರುತ್ತೆ ಸೊ ಅದೇ ರೀತಿ ಎಳೆ ಇಟ್ಕೊಂಡು ಸಿನಿಮಾವನ್ನ ಮಾಡಿದ್ದಾರೆ ಹೌದು ಹೌದು ಮ್ಯೂಸಿಕ್ ಮ್ಯೂಸಿಕ್ ಅದೇ ಅದೇ ನಾನು ಹೇಳೋದು ನಾನು ಏನಕ್ಕೆ ಅಷ್ಟು ಇಷ್ಟಪಟ್ಟು ಬಂದು ಅಂದ್ರೆ ತುಂಬಾ ಇದಾಗಿ ಓಡ್ಬಂದು ಸಂಡೆ ಸಿನಿಮಾ ಅಂದ್ರೆ ಬಿಕಾಸ್ ಆಫ್ ಮ್ಯೂಸಿಕ್ ಆಮೇಲೆ ಆಲ್ಮೋಸ್ಟ್ ಸುನೀಸ್ ಸಿನಿಮಾಗಳಲ್ಲಿ ಯಾವುದೇ ತಗೊಂಡ್ರು ಸಾಂಗ್ಸ್ಗಳು ಚೆನ್ನಾಗಿ ಕತೆ ಹೇಳ್ಕೊಂಡು ಹೋಗಿರ್ತಾರೆ ನಮ್ಮ ಥರ ಎಲ್ಲ ಕಟ್ ಮಾಡಿದ್ರೆ ಸಾಂಗು ಆ ಅಂತ ವೈಬ್ರಿಕೇಟ್ ಕಲಿಸಲ್ಲ ತುಂಬ ಚೆನ್ನಾಗಿ ಮಾಡಿ ಆಮೇಲೆ ವೀರ್ ಸಮರ್ಥ ನನಗೆ ಹಳೆ ಫ್ರೆಂಡು ನನ್ನ ಸುಮಾರಲ್ಲೇ ಒಂದು ಟೆನ್ ಟ್ವೆಲ್ ಇಯರ್ಸ್ ಹಳೆ ಫ್ರೆಂಡು ವೀರ್ ಸಮರ್ಥ ನಾನು ಅವ್ರಿಗೆ ಕೆಲಸ ಮಾಡಬೇಕಾಗಿತ್ತು ಸೊ